ಇನ್ನ Congress ಸರ್ಕಾರದ ಅನುದಾನ ಅನ್ಯಾಯಕ್ಕೆ ಕೌಂಟರ್ ಕೊಟ್ಟಿದ್ದಾರೆ. ದೆಹಲಿಯಲ್ಲಿ ರಣಕಹಳೆ ಊದೋದಕ್ಕೆ ಸಜ್ಜಾದಂತಹ ಕೈಗೆ ಡಿಚ್ಚಿ ಕೊಟ್ಟಿದ್ದಾರೆ. ರಾಜ್ಯ Congress ಪ್ರತಿಭಟನೆಗೆ ಕೇಸರಿ ಪಾಳೆಯವು ಕೂಡ ಕೆಂಡಾಮಂಡಲವಾಗಿದೆ. ಎಸೆತ ಒಂದು ಕಡೆ ನಾಳೆ ದೆಹಲಿಯ ಜಂತರ್ ಮಂತರ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ತಾ ಇರುವಂತಹ Congress ವಿರುದ್ಧ ಕಮಲ ಕಲಿಗಳು ಕೂಡ ಕೆಂಡಾಮಂಡಲರಾಗಿದ್ದಾರೆ. ಕೇಂದ್ರ ಸರ್ಕಾರ ವರ್ಸಸ್ ರಾಜ್ಯ ಸರ್ಕಾರ ವರ್ಸಸ್ ರಾಜ್ಯ BJP. ಇವತ್ತು ನಾವು ಇಷ್ಟು ದಿನಗಳ ಕಾಲ ನಾವು ವರ್ಸಸ್ ಮಾತ್ರ ನೋಡ್ತಾ ಇದ್ವಿ. ಈಗ ಕೇಂದ್ರ ಸರ್ಕಾರ ವರ್ಸಸ್ ರಾಜ್ಯ ಸರ್ಕಾರ ವರ್ಸಸ್ ರಾಜ್ಯ BJP, ಮೂವರಲ್ಲಿ ಯಾರು ಹಾಗಾದ್ರೆ ಗೆಲುವನ್ನ ಸಾಧಿಸ್ತಾರೆ? ರಾಜ್ಯ ಸರ್ಕಾರದ ವಿರುದ್ಧ ಈಗಾಗಲೇ BJP ಕೆಂಡಾಮಂಡಲ ಆಗಿದೆ. ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಅಂತ ನಾವು ಹೇಳಿದ್ವಾ? ನೀವು ಗೆಲ್ಲೋದಕ್ಕೆ ಐದು ಗ್ಯಾರಂಟಿಗಳನ್ನ ರಾಜ್ಯದಲ್ಲಿ ಘೋಷಣೆ ಮಾಡಿದ್ವಿ. ಐವತ್ತೆರಡು ಸಾವಿರ ಕೋಟಿಗೂ ಹೆಚ್ಚು ಹಣವನ್ನ ಪೋಲ್ ಮಾಡ್ತಾ ಇದ್ದೀರಾ. ಇವನ್ನೆಲ್ಲ ಮಾಡಿ ಅಂತ ಯಾರು ಹೇಳಿದ್ರು ನಿಮಗೆ? ಈಗಾಗ್ಲೇ ಹೇಳ್ದಾಗೆ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಮುನಿರತ್ನ ಅವರು ಕೊಟ್ಟಂತಹ ಒಂದೇ ಒಂದು ಸ್ಟೇಟ್ಮೆಂಟ್ ಅನ್ನ ನಾವು ಗಮನಿಸೋದಾದ್ರೆ, ಇತ್ತ ರಾಜ್ಯ Congress ವಿರುದ್ಧ ಹೇಗೆ ಹರಿಹಾಯ್ದ್ರು. ರಾಜ್ಯದಲ್ಲಿ ಅನುದಾನ ಅಂದ್ರೆ ಏನು, ರಾಜ್ಯದಲ್ಲಿ ನಾವು ಅನು ಐದು ಗ್ಯಾರಂಟಿಗೆ ಕೊಡ್ತಾ ಇರುವಂತಹ ಹಣವನ್ನ ಪೋಲ್ ಮಾಡೋದಕ್ಕೆ ನೀವೇ ಬೇಕಾಗಿತ್ತ? ಇಲ್ಲಿ ಹಣವನ್ನ ವೇಸ್ಟ್ ಮಾಡೋದು, ಕೇಂದ್ರ ಸರ್ಕಾರಕ್ಕೆ ಹೋಗಿ ಭಿಕ್ಷೆ ಬೇಡೋದು, ಇದೆಲ್ಲ ಯಾಕೆ ಬೇಕಾಗಿತ್ತು ನಿಮ್ಗೆ ಅಂತ ಮುನಿರತ್ನ ಪ್ರಶ್ನೆಯನ್ನ ಮಾಡಿತ್ತು. ಅದಕ್ಕೆ Congress ಕೂಡ ಟಾಂಗ್ ಅನ್ನ ನೀಡಿತ್ತು. ಆ ಟಾಂಗ್ಗೆ ಪ್ರತಿ ಟಾಂಗ್ಗೆ ವಿರುದ್ಧವಾಗಿ ಈಗ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಏನು Congress ನಾಯಕರು ನಾಳೆ ಪ್ರತಿಭಟನೆಯನ್ನ ಹಮ್ಮಿಕೊಳ್ತಾ ಇದ್ದಾರಲ್ಲ, ಅದಕ್ಕೆ BJP ಯು ಕೂಡ ಕೆಂಡಾಮಂಡಲ ಆಗಿದೆ. ಸೊ Congress ಪ್ರತಿಭಟನೆಗೆ ಟಕ್ಕರ್ ಕೊಡೋದಕ್ಕೆ ರಾಜ್ಯ BJP ಯು ಕೂಡ ಸಜ್ಜಾಗಿದೆ. ಬರೀ ಕೇವಲ Congress ನಾಯಕರಷ್ಟೇ ಪ್ರತಿಭಟನೆಯನ್ನ ನಡೆಸ್ತಾ ಇಲ್ಲ, ಆ ಪ್ರತಿಭಟನೆಗೆ ರಾಜ್ಯ BJP ಯು ಕೂಡ ಟಕ್ಕರ್ ಕೊಡೋದಕ್ಕೆ ಸಜ್ಜಾಗಿದೆ. ಹೇಗ್ ಸಜ್ಜಾಗಿದೆ ಹಾಗಾದ್ರೆ? ವಿಧಾನಸೌಧದ ಮುಂದೆ ಬೃಹತ್ ಹೋರಾಟಕ್ಕೆ ಬಿಗ್ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಏಟಿಗೆ ಏಟು, ಸೇರಿಗೆ ಸವಾ ಸೇರು ಅಂತಾರಲ್ಲ ಹಾಗೆ. ಅಲ್ಲೋಗಿ ದೆಹಲಿಯಲ್ಲಿ ನೀವು ಪ್ರತಿಭಟನೆ ಮಾಡ್ತೀರಾ, ನಾವ್ ಇಲ್ಲೇ ಮಾಡ್ತೀವಿ. ನಾವು ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡುವಂತಹ ಅವಶ್ಯಕತೆ ಇಲ್ಲ ಸ್ವಾಮಿ, ವಿಧಾನಸೌಧದ ಮುಂದೆನೆ ನಾವು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ Congress ಗೆ ಸೆಡ್ಡು ಹೊಡೆದು BJP ನಾಯಕರು ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಅತ್ತ Congress ದೆಹಲಿ ಚಲೋ ಹಮ್ಮಿಕೊಂಡ್ರೆ, ಇತ್ತ ಸರ್ಕಾರದ ವಿರುದ್ಧ ಕೇಸರಿ ಕೂಡ ಕೆಂಡಾಮಂಡಲ ಆಗಿ ಕಿಡಿಕಾರ್ತಾ ಇದೆ.
ಎಲ್ಲ ರಾಷ್ಟ್ರದಲ್ಲೂ ಹೋರಾಟ, ರಾಜ್ಯದಲ್ಲೂ ಹೋರಾಟ. ಹೋರಾಟದಲ್ಲಿ ಗೆಲುವನ್ನ ಸಾಧಿಸೋದು ಯಾರು ಅನ್ನುವಂಥ ಪ್ರಶ್ನೆ ಮಾತ್ರ ಉದ್ಭವ ಆಗ್ತಾ ಇದೆ. Congress ಸರ್ಕಾರದ ವೈಫಲ್ಯವನ್ನ ಖಂಡಿಸಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗ್ತಾ ಇರುವಂತದ್ದು. Congress ವಿರುದ್ಧ ಈಗ BJP ನಾಯಕರು ಏನ್ ಕಿಡಿಕಾರ್ತಿದ್ದಾರೆ ಅಂದ್ರೆ, ಬರೀ ಹಣ ಪೋಲ್ ಮಾಡ್ತಿದ್ದಾರೆ. ಸರ್ಕಾರ ಅಧಿಕಾರಕ್ಕೆ ಬಂದು ಏಳೆಂಟು ತಿಂಗಳಾದ್ರೂ ಕೂಡ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಕೆಲಸವನ್ನ ಮಾಡಿಲ್ಲ, ಮಾಡ್ತಾನೂ ಇಲ್ಲ ಕೂಡ. ಒಬ್ಬರ ಮೇಲೊಬ್ರು ಒಬ್ಬರ ಮೇಲೊಬ್ರು ಕಂಪ್ಲೇಂಟು ರೀ ಕಂಪ್ಲೇಂಟು ಇದೇ ಆಗೋಯ್ತು. ಯಾವೊಂದಾದ್ರೂ ಅಭಿವೃದ್ಧಿ ಕೆಲಸ ಮಾಡಿದ್ದಾರಾ? ಇಲ್ಲ. ಅಧಿಕಾರಕ್ಕೆ ಬಂದಾಗಿಂದಲೂ ಕೂಡ ಬರೀ ಭ್ರಷ್ಟಾಚಾರ, ಹಣ ವೆಚ್ಚ ಇದೇ ಮಾಡಿಕೊಂಡು ಅಡ್ಡಾಡ್ತಾ ಇದ್ದಾರೆ. ಹಾಗಾಗಿನೇ Congress ಸರ್ಕಾರದ ವೈಫಲ್ಯವನ್ನ ಖಂಡಿಸಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ಬರ ಪರಿಹಾರಕ್ಕೆ ಯಾವುದೇ ರೀತಿಯಾದಂತಹ ಅನುದಾನ ಬಿಡುಗಡೆ ಆಗ್ಲಿಲ್ಲ. ಇಲ್ಲೇನಾದ್ರೂ ಅನುದಾನ ಕೇಳಿದ್ರೆ ನಮ್ ಕೇಂದ್ರದಿಂದ ಬಂದಿಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ರಾಜ್ಯದಲ್ಲಿ ರೈತರ ಆತ್ಮಹತ್ಯೆ ಪ್ರಮಾಣ ಹೆಚ್ಚಳ ಆಗ್ತಾನೆ ಇದೆ. ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ಅಲ್ಲ ಹಂಗೆ ಇತ್ತ ರಾಜ್ಯ ನಾಯಕರು ಕೂಡ ರೈತರ ಪರವಾಗಿಲ್ಲ, ಕೇಂದ್ರ ನಾಯಕರು ಕೂಡ ರೈತರ ಪರವಾಗಿಲ್ಲ. ಮಾತಿಗೆ ಮಾತ್ರ ಹೇಳ್ತಾರೆ ರೈತಾನೇ ದೇಶದ ಬೆನ್ನೆಲುಬು, ರೈತ ಇದ್ರನೇ ನಾವು ಅಂತ. ಅದೆಲ್ಲ ಮಾತಿಗೆ ಮಾತ್ರ ಸೀಮಿತ. ಅನುದಾನ ಇನ್ನೂ ಬಿಡುಗಡೆ ಆಗಿಲ್ವಲ್ಲ, ಯಾರೊಬ್ರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಕೇಂದ್ರ ಮಾತ್ರ ಅನುದಾನ ಬಿಡುಗಡೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತು, ಯಾರೊಬ್ರು ಕೂಡ ಹಣ ಬಿಡುಗಡೆ ಮಾಡ್ತಾ ಇಲ್ಲ. ಇತ್ತ ಸಿಎಂ ಸಿದ್ದರಾಮಯ್ಯ ಮಾತ್ರ ರೈತರ ಪ್ರತಿ ಅಕೌಂಟ್ಗೆ ಎರಡ್ ಸಾವಿರ ರೂಪಾಯಿ ಹಣವನ್ನ ಹಾಕ್ತೀವಿ ಅಂದ್ರು. ಎರಡ್ ಸಾವಿರ ರೂಪಾಯಿ ಏನಕ್ಕಾಗುತ್ತೆ? ಒಂದು ಎಕರೆಗೆ ಬರೋಬ್ಬರಿ ಇಪ್ಪತ್ತರಿಂದ ಮೂವತ್ ಸಾವಿರ ರೂಪಾಯಿ ಖರ್ಚಾಗಿರುತ್ತೆ. ಎರಡ್ ಸಾವಿರ ತಗೊಂಡು ರೈತ ಏನ್ ಮಾಡ್ತಾರೆ? ಇದೆಲ್ಲದರ ವಿರುದ್ಧ ಇವತ್ತು BJP ನಾಯಕರು ಕೂಡ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ತಾ ಇದ್ದಾರೆ. ಹಾಗಾದ್ರೆ Congress ವಿರುದ್ಧ BJP ನಾಯಕರು ಹೇಗೆ ಪ್ರತಿಭಟನೆಯನ್ನ ನಡೆಸ್ತಾರೆ ಅನ್ನೋದನ್ನ ಕಾದಷ್ಟು ನೋಡ್ಬೇಕಾಗುತ್ತೆ.
बड़े।